ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. biggbossseason11ರ ಕಿಚ್ಚನೇ ಪಂಚಾಯಿತಿ ಅಂದರೆ ಇವತ್ತು ಭಾನುವಾರದ ಪಂಚಾಯಿತಿಲಿ ಏನೆಲ್ಲ ನಡೀತಿದೆ ಅಂತ ನೋಡ್ಕೊಬರೋಣ ಗೈಸ್. ಹೌದು ಗೈಸ್, ಈ ಒಂದು ಪಂಚಾಯಿತಿಲಿ ಫ್ಲಾಪ್ ಮತ್ತು ಸೂಪರ್ ಹಿಟ್ ಈ ಒಂದು ಆಟನ ಆಡಿಸ್ತಾ ಇದ್ದಾರೆ. ಯಾರು ಫ್ಲಾಪ್ ಆಗಿದ್ದಾರೆ ಮತ್ತು ಯಾರು ಸೂಪರ್ ಹಿಟ್ಟಾಗಿ ಆ ಒಂದು ಆಟಗಳನ್ನ ಆಡ್ತಾ ಇದ್ದಾರೆ ಅದನ್ನು ಹೇಳಿ ಅಂತ kichasudeep ಅವರು ಹೇಳಿದ್ದಾರೆ. ಇದರಲ್ಲಿ ಯಾರಿಗೆ ಫ್ಲಾಪು ಯಾರಿಗೆ ಸೂಪರ್ ಹಿಟ್ಟು ಸಿಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ, ಪಾಸಿಟಿವ್ ಆರ್ ನೆಗೆಟಿವ್ ಯಾವುದಾದ್ರು ಒಂದು ಕಮೆಂಟ್ ಹಾಕಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೌದು ಗೈಸ್, ಇವತ್ತಿನ ಒಂದು ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಈ ಒಂದು ಪಂಚಾಯಿತಿಯಲ್ಲಿ ಫ್ಲಾಪ್ ಮತ್ತು ಸೂಪರ್ ಹಿಟ್ ಅನ್ನೋ ಒಂದು ಟ್ಯಾಗ್ನ ಕೊಟ್ಟು ಆಟ ಆಡಿಸ್ತಾ ಇದ್ದಾರೆ. ಈ ಒಂದು ಟ್ಯಾಗ್ನ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಅವ್ರಿಗೆ ಸೂಪರ್ ಹಿಟ್ ಅಂತ ಕೊಡಬೇಕು ಮತ್ತು ಯಾರು ಆಟನೇ ಇನ್ನೂ ಶುರು ಮಾಡಿಲ್ಲ ಮತ್ತು ಚೆನ್ನಾಗಿ ಆಡ್ತಾ ಇಲ್ಲ ಅವ್ರಿಗೆ ಫ್ಲಾಪ್ ಅಂತ ಕೊಡಬೇಕಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಲಾಯರ್ ಜಗದೀಶ್ ಏನಿದ್ದಾರೆ, ಸೊ ಅವ್ರಿಗೆ ಫ್ಲಾಪ್ ಅಂತ ಸುಮಾರು ಜನ ಕೊಡ್ತಾ ಇದ್ದಾರೆ. ಅವ್ರನ್ನೇ ಒಂದು ರೀತಿ ಟಾರ್ಗೆಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಟಾರ್ಗೆಟ್ ಅಂತಲ್ಲ, ಅವರ ಒಂದು ಬಿಹೇವಿಯರ್ ಕೂಡ ಅದೇ ರೀತಿ ಇತ್ತು. ಅದರಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಅವ್ರಿಗೆ ಆ ಒಂದು ಫ್ಲಾಪ್ ಅನ್ನೋ ಒಂದು ಟ್ಯಾಗ್ನ ಕೊಡ್ತಾ ಇದ್ದಾರೆ. ನಂತರ ಬಂದರೆ ಈ ಸುರೇಶ್ ಏನಿದ್ದಾರೆ ಅಂದರೆ ಗೋಲ್ಡ್ ಸುರೇಶ್ ಅವ್ರಿಗೂ ಕೂಡ ಈ ಒಂದು ಫ್ಲಾಪ್ ಅನ್ನೋದನ್ನ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೊಡ್ತಾ ಇದ್ದಾರೆ. ಗೋಲ್ಡ್ ಸುರೇಶ್ ಅವ್ರಿಗೆ ಆ ಒಂದು ಫ್ಲಾಪ್ ಅನ್ನೋ ಟ್ಯಾಗ್ನ ಕೊಟ್ಟು ಅವರು ಕೊಡ್ತಾ ಇರೋಂಥ ರೀಸನ್ ಬಂದು, ಅವರು ಯಾರೇ ಒಬ್ಬರು ಹೋಗಿ ಮಾತಾಡಿದ್ರು ಕೂಡ ಒಂದು ರೀತಿ ಡೌಟಲ್ಲಿ ನೋಡ್ತಾರೆ. ಮತ್ತು ಲಾಯರ್ ಜಗದೀಶ್ ಏನಿದ್ದಾರೆ ಅವರು ಮಾತನಾಡುವ ಒಂದೊಂದು ಮಾತು ಅವರದು ಒಂದೊಂದು ಸರಿ ಸರಿ ಇರೋದಿಲ್ಲ. ಈ ರೀತಿಯಾಗಿ ಅವ್ರಿಗೆ ಅನಿಸಿಕೆ ಇದ್ದಂತಹ ರೀಸನ್ಗಳನ್ನು ಕೊಟ್ಟು ಆ ಒಂದು ಬ್ಯಾಡ್ಜ್ ಏನಿದೆ ಆ ಒಂದು ಬ್ಯಾಡ್ಜ್ನ ಅವ್ರಿಗೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಪಾಸಿಟಿವ್ ಆರ್ ನೆಗೆಟಿವ್ ಕಮೆಂಟ್ ಮಾಡಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.